ಬಿದ್ರಾ ನೋಡಿ ಹೆಂಗೆ ಕಲ್ಸಿದಾಳೆ ಅಂತ. ಕಲ್ಸಿ, ನೀವೇ ಮಾಡ್ಬೇಕು ಇವತ್ತು. ಚಿಟ್ಟಿ ಮಾಡಿರೋ chapati ready.
Pulling up black windows once you go down. You must be crazy.
Hi, welcome back to our YouTube channel. ಏ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಚಿಟ್ಟಿ ಜೊತೆ. ಎಲ್ಲಿ ಚಿಟ್ಟಿ ಬಿದ್ರಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನೇನ್ ಮಾಡ್ದೆ? Say hi, say hi, hi ಹೇಳಿ, ಹಾಯ್ ಹೇಳಿ ಪ್ಲೀಸ್, ಹಾಯ್ ಹೇಳಿ. ಅವಳೇ ಬಿದ್ಲು, ನನಗೆ ಹೇಳ್ತಿದ್ದಾಳೆ ನಾನ್ ಬೀಳಿಸ್ತೆ ಅಂತ. ಬರೀ ಹಿಂಗೆ ಮಾಡೋದು ಯಾವಾಗ್ಲೂ. ಸೊ ನಾವಿವಾಗ ಚಪಾತಿ ಮಾಡ್ತಾ ಇದೀವಿ, ಚಿಟ್ಟಿ ಜೊತೆ ಚಪಾತಿ ಮಾಡ್ಸೋಣ ಅಂತ ಇವತ್ತು. ಸೊ ಬನ್ನಿ ಚಪಾತಿ ಮಾಡಿ. ಚಪಾತಿ ಇನ್ನು ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ, ಇನ್ನೂ ತಿಂಡಿ ಮಾಡಿಲ್ಲ ನಾನು. ಸೊ ನಾವಿಬ್ಬರೇ ಆಗಿರೋದ್ರಿಂದ ಲೇಟ್ ತಿಂಡಿ ಮಾಡೋದು. ನಾನು ಸ್ಟಾರ್ಟ್ ಮಾಡೋದಿಲ್ಲ. ಅವಳು ಎದ್ದು ಅವಳಿಗೆ ಬ್ರಷ್ ಮಾಡಿಸಿ. ಕಳ್ಳ ಅಲ್ಲೈತೆ ಪಾಪ, ಹಾಕು ಅಲ್ಲಿ. ಎಲ್ಲೈತೆ ಪಾಪ? ಇಲ್ಲಿ ಚಿಟ್ಟಿ ಮುನ್ಸ್ಕೊಂಡಿದ್ದಾಳೆ ಅವಳು. ಅವಳೇ ಬಿದ್ಲು, ನಾನು ಮುಟ್ಟೆ ಇಲ್ಲಿ ಟಚ್ಚೇ ಮಾಡಿಲ್ಲ ಅವಳನ್ನ. ನಾನ್ ಬೀಳಿಸ್ತೆ ಅಂತ ಆಡ್ತಾ ಇದ್ದಾಳೆ ನೋಡಿ. ಬರೀ ಹಿಂಗೆ ಬರೀ ನಾಟಕ ಮಾಡ್ತಾಳೆ. ಅಲ್ಲಮ್ಮ ಚಿಟ್ಟಿಮ್ಮ, ಬನ್ನಿ ಚಪಾತಿ ಮಾಡೋಣ ಬನ್ನಿ. ಬರಲ್ವಾ? ನಾನೇ ತಿಂತೀನಿ ಹೋಗಿ, ಆಯ್ತು ನಾನೇ ತಿಂತೀನಿ ಚಪಾತಿ. ಇದೆಲ್ಲ ರೆಡಿ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ. ವೆಯ್ಟ್ ಮ್ಯಾನೇಜ್. ನೋಡಿ ಹೆಂಗೆ ಕಲಸಿದಾಳೆ ಅಂತ. ಕಲಸಿ, ನೀವೇ ಮಾಡ್ಬೇಕು ಇವತ್ತು ತಿಂಡಿನ. ಹಾ, ನೀವೇ ಮಾಡ್ತೀರಾ?
ನಿನ್ಗೆ ಯಾಕೆ ಆಮೇಲೆ?
ಹಾ, ನೀನೇ ಮಾಡ್ತೀಯಪ್ಪ ತಿಂಡಿನ? ಚಿಕ್ಕಿ ಅದು ಬೇಡ, ಅದು ಇದ್ದ ಕಲ್ಸಕ್ ಬೇಕು, ಒತ್ತಕ್ಕೆ ಬೇಕು, ಚಪಾತಿ ಒತ್ತಕ್ಕೆ. ಎಸಿಬಾರ್ದು. ಬೇಗ ಬೇಗ ಮಾಡ್ಬೇಕು. ಅವಳಿಗೆ ನೀಟಾಗಿ ಕಲ್ಸಕ್ ಬರಲ್ಲ, ಸ್ವಲ್ಪ ಇರು ಮಾಮ, ಸ್ವಲ್ಪ ಕಲ್ಸ್ಕೊಡ್ತೀನಿ, ಅವಳು ನೆಕ್ಸ್ಟ್ ಮಾಡ್ಕೊಂತಾಳೆ. ಓ ಇರು ಪಾಪ. ಬರೀ ಹಿಂಗೆ ತಲಟೆ ಮಾಡೋದು ಯಾವಾಗ್ಲೂ. ಇಲ್ಲಿ ಬಂದು ಕುತ್ಕೋತಾಳೆ. ಅದಕ್ಕೆ ನೀನೇ ಮಾಡು ಇವತ್ತು ಅಂತ ಬಿಟ್ಬಿಟ್ಟಿದ್ದೀನಿ ತಿಂಡಿನ, ಇವಳೇ ಮಾಡ್ಲಿ ಇವತ್ತು. ಅದೇ ಹೆಂಗ್ ಮಾಡ್ತಾಳೆ ನೋಡ್ತೇನೆ. ಅಲ್ಲೇನಮ್ಮ ಕಲ್ಸಾಯ್ತಾ? ಆಯಿಲ್ ಹಾಕ್ಲ ಸ್ವಲ್ಪ?
ಹ್ಮ್ ಕಲ್ಸಿ. ಇದ್ರ ಜೊತೆ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ವಾಶ್ ಮಾಡ್ಕೊಬಿಡ್ತೀನಿ ಎಲ್ಲಾನು. ಅಲ್ಲೇನಮ್ಮ ವಾಶ್ ಮಾಡ್ಕೊಬಿಡೋಣ. ಚಪಾತಿ ಇಟ್ಟು ಕಲ್ಸಿ ಅಷ್ಟರಲ್ಲಿ ನಾನು ವಾಶ್ ಮಾಡ್ಕೊತೀನಿ, ನೀವು ಚಪಾತಿ ಇಟ್ಟು ಕಲ್ಸಿ. ನೀನೇ ಮಾಡ್ಬೇಕು ಚಪಾತಿ ಇವತ್ತು, ಆಯ್ತಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹ? ರೊಟ್ಟಿ ಚಪಾತಿ ಕಣಲ್ಲೋ. ಏನಪ್ಪ ತಿಂಡಿ ಇವತ್ತು? ಚಪಾತಿ ಚಪಾತಿ. ಆಯ್ತಾ ಕಲ್ಸಿ? ಏ ಕಲ್ಸಾಯ್ತಾ? ನೋಡಿ ಹೆಂಗ್ ಕಲ್ಸಿದ್ದಾಳೆ ಅಂತ. ಸೊ ಎಲ್ಲ ರೆಡಿ ಮಾಡ್ಕೊಂಡೆ ಇವಾಗ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತೆ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಕೊಂಡ್ ಬಿಡ್ತೀನಿ. ಅಷ್ಟರಲ್ಲಿ ನಮ್ಮ ಚಿಟ್ಟಿ ಮೇಡಮ್ ಅವರು ಚಪಾತಿ ಮಾಡ್ತಾರೆ. ಅಲ್ಲಮ್ಮ ಚಪಾತಿ ಮಾಡ್ತೀರಾ? ತಗೊಳ್ಳಿ. ಹ್ಮ್ ಹ್ಮ್ ಹಸಿಟ್ಟು ತಗೊಳ್ಳಿ, ಲಟ್ಟಣಿಗೆ ತಗೊಳ್ಳಿ. ಚಪಾತಿ ಮಾಡ್ತೀರಾ ಇವಾಗ? ಚಿಟ್ಟಿ ಚಪಾತಿ ಇವತ್ತು. ಇರಿ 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 ಇರಿ. ಹ್ಮ್ ಬೇಗ ಬೇಗ ಮಾಡಿ ತಿನ್ಬೇಕು ನಾವು ತಿಂಡಿನ. ಬೇಗ ಬೇಗ ಮಾಡ್ಕೊಡ್ತೀರಾ ನಮ್ಗೆ? ಹ್ಮ್ ಚಿಟ್ಟಿಮ್ಮ ಒತ್ತಿ ಜೋರಾಗಿ. ಬರೀ ಮಣೆ ಒತ್ತುತ್ತಾ ಇದ್ದಾಳೆ, ಚಪಾತಿ ಒತ್ತುತ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಹಾ ತೋರ್ಸಿ ಚಪಾತಿ ತೋರ್ಸಿ. ಇನ್ನೂ ಒತ್ತೇ ಇಲ್ಲ, ಇನ್ನು ಇಷ್ಟೇ ಇದೆ. ಒತ್ತಿ ಬೇಗ ಬೇಗ ದಪ್ಪ ಮಾಡಿ. ಹಿಂಗೆ ಪಾಪು, ಇಲ್ಲಿ ಹಸಿಡ್ಸ್ಬೇಡ ಸಾಕು. ಇಲ್ಲಿ ಇಲ್ಲಿ ಹಸಿಟ್ ಸಾಕು ಪಾಪು. ಹಿಂಗೆ ಹಿಂಗೆ ಹಂಗೆ. ಏ ಗುಡ್ ಗರ್ಲ್. ಹಂಗೆ ಜೋರಾಗಿ ಒತ್ತಬೇಕು, ಜೋರಾಗಿ ಹಿಂಗೆ ಹಿಂಗೆ ಹಂಗೆ. ಹಾ ಹಂಗೆ ಗುಡ್ ಗರ್ಲ್. ಮಾಡ್ತಾ ಇದ್ದಾಳೆ ಚೆನ್ನಾಗಿ ಚಪಾತಿನ.
ನೀನು ಒತ್ತು.
ಗೊತ್ತಾ? ಜೋರು ಹಸಿಟ್ ಬೇಡ ಪಾಪ, ವೇಸ್ಟ್ ಮಾಡ್ಬೇಡಿ ಸುಮ್ಮನೆ ರೀ.
ಹಿಂಗೆ ಹಿಂಗೆ.
ಬಿಡಿ ಬಿಡಿ. ಎಷ್ಟು ಕೋಪ ಬರಿಸ್ತಾಳೆ ಅಂದ್ರೆ ಅಷ್ಟು ಕೋಪ ಬರಿಸ್ತಾಳೆ. ಹಸಿಟ್ ಬೇಡ ಪಾಪು.
ಹಿಂಗೆ ಏನಾರ ಹೇಳಿದ್ರೆ ಕೋಪ ಮಾಡ್ಕೊಳ್ಳೋದು.
ನಂಗೆ ಬೇಕು.
ಏನ್ ಬೇಕು?
ನಂಗೆ ಬೇಕು.
ಹಿಂಗ್ ಒತ್ಬೇಕು, ಹಿಂಗೆ ಹಿಂಗೆ ಜೋರಾಗಿ ಒತ್ಬೇಕು ಹಿಂಗೆ. ಮಾಡೋಕ್ಕೂ ಬಿಡಲ್ಲ, ಅವಳು ಮಾಡೋದು ಇಲ್ಲ. ಹೆಂಗೆ ಟಾರ್ಚರ್ ಕೊಡ್ತಾಳೆ ನೋಡಿ. ಹತ್ರ ಇಟ್ಕೊಳ್ಳಿ. ಅಲ್ಲಿ ಹೇಳಿ ಫೋನಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ ಅಂತ.
ಚಪಾತಿ.
ಹಾ, ಜೋರಾಗಿ ಮಾತಾಡ್ಬೇಕು.
ಚಪಾತಿ.
ಯಾರ್ಯಾರಿಗೆ ಚಪಾತಿ ಮಾಡ್ತೀರಪ್ಪ ನೀವು?
ಇದು ಪಾಪ ತೋರಿಸು.
ಅಲ್ಲೇ ಐತಲ್ಲ ಪಾಪ,
ಸೋನು ತೋರ್ಸು ಪಾಪ.
ಅಲ್ಲೇ ಐತಲ್ಲ ಫೋನ್, ಅಲ್ಲೇ ಐತಲ್ಲ ನೋಡಿ.
ಅದು ತೋರ್ಸು.
ಏನ್ ತೋರ್ಸ್, ಹೆಂಗ್ ಗೊತ್ತಿದ್ದಾಳೆ ತೋರ್ಸಿ. ಅಲ್ಲಿ ಹೆಂಗ್ ಗೊತ್ತಿದ್ದೀರ ತೋರ್ಸಿ. ಇಲ್ಲಿ ಚೆನ್ನಾಗಿ ಗೊತ್ತಿದ್ರು ಪಾಪ. ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೊಡ್ತೀನಿ ರೀ. ಹಾಕೋರಂತೀರಿ, ನೀವೇ ಹಾಕೋರಂತೀರಿ. ಸಣ್ಣ ಮಾಡ್ತೀನಿ, ಇಷ್ಟೊಂದು ದಪ್ಪ ಬೇಡ, ತಿನ್ನಕ್ಕಾಗಲ್ಲ. ನಾನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಪಾಪ, ಚಿಕ್ಕ ಪಾಪ ಅಲ್ವಾ, ಇನ್ನ ಬರಲ್ಲ ಅಲ್ಲ ನಮ್ಮ. ಎಷ್ಟು ವರ್ಷನಪ್ಪ ನಿನ್ಗೆ?
ಮೂರು.
ಏ ಮೂರಲ್ಲ, ಎರಡೂವರೆ.
ಅನ್ನೂರು.
ಎಷ್ಟಪ್ಪ?
ಅದು.
ಜೋರಾಗಿ ಹೇಳಿ ನೀಟಾಗಿ. ಎರಡೂವರೆ ವರ್ಷ ಪಾಪ ಅಲ್ಲಪ್ಪ. ಸೊ ಅವಳೆ ಇಂಚ್ ಮೇಲೆ ಹಾಕ್ಬೇಕಂತೆ. ನಿಧಾನ ನಿಧಾನ ನಿಧಾನ, ಹಂಗಲ್ಲ, ಹಿಂಗಿಟ್ಕೊಳ್ಳಿ, ಹಿಂಗೆ ಇರಿ ತೋರಿಸ್ತೀನಿ, ಹಿಂಗಿಟ್ಕೊಳ್ಳಿ, ಇಲ್ಲಿ ಹಿಂಗೆ ಹಂಗೆ. ಹಾ ಹಾಕಿ ಬನ್ನಿ. ಅಯ್ಯೋ ಪೀಸ್ ಮಾಡ್ಬಿಟ್ಲು ಅರ್ಧ. ಬಿಡು ಪಾಪ ಬಿಡು ಹಂಗೆ. ಹಾ ಚಿಟ್ಟಿ ಮಾಡಿರೋ ಚಪಾತಿ ರೆಡಿ. ಹ್ಞೂ ಇನ್ನೊಂದು ಹೊತ್ತೀರಾ? Come sit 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 down sit down. ನಿಧಾನ ನಿಧಾನ ಸಾಕು. ಹಸಿಟ್ಟು ಬರೀ ಹಸಿಟ್ಟು ಹಾಕೊಂಡು ಖಾಲಿ ಮಾಡ್ಬಿಡ್ತಾಳೆ. ಇರೋದೇ ಸ್ವಲ್ಪ, ಇಬ್ರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡ್ತಾ ಇರೋದು. ಹಸಿಟ್ಟಲ್ಲಿ ಒಂದು ನಿಮಿಷ. ಹಾ ಇವಾಗ ಒತ್ತು
ನೀನು ನಾನು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವಳಿಗೆ, ನೀನೇ ಒತ್ತು ಅಂತಿದ್ದಾಳೆ. ಒಂದೇ ಚಪಾತಿಗೆ ಸುಸ್ತಾಗೋಯ್ತು ಅವಳಿಗೆ. ಒತ್ತು ಪಾಪು. ಚಿಟ್ಟಿಮ್ಮ ಒತ್ತಲ್ವಾ? ನಾನೇ ಮಾಡ್ಬೇಕಾ? ನೀನ್ ಮಾಡ್ತೀಯ ಅಂತ ಹೇಳಿದ್ದೀನಪ್ಪ ಅವರಿಗೆಲ್ಲ. ಚಿಟ್ಟಿ ಚಿಟ್ಟಿಮ್ಮ ಪಪ್ಪು ಅಲ್ಲಿ ಫೋನಲ್ಲಿ ನೋಡಲ್ಲಿ, ಫೋನ್ ನೋಡಿ ಅಲ್ಲಿ, ಅಲ್ಲೆಲ್ಲ ಚಿಟ್ಟಿ ಚಪಾತಿ ಮಾಡ್ತಾಳೆ ಇವತ್ತು ಅಂತ ಹೇಳಿದ್ದೀನಿ. ನೀನೇ ಮಾಡ್ಬೇಕು ತಾನೇ? ಹಾ ನೀನೇ ಮಾಡ್ಬೇಕು ತಾನೇ ಚಪಾತಿನ?
ಈಗ ನೋಡಿ ಅಲ್ಲಿ ಅದೊಂದು ಆಟ ಕಲ್ತ್ಕೊಂಡ್ಲು, ಟ್ಯಾಪಲ್ಲಿ ನೀರ್ ಬಿಟ್ಬಿಟ್ಟು ಕುತ್ಕೊಳ್ಳೋದು. ಅದಕ್ಕೆ ಇಲ್ಲಿ ಒತ್ತಲ್ಲ ಅಂತ, ಇಲ್ಲ ಅಂದ್ರೆ ಒತ್ತುತ್ತಾ ಇಲ್ಲ. ನಾನ್ ಮಾಡ್ಬೇಕಾದ್ರೆ ಬಿಡೋದೇ ಇಲ್ಲ, ಯಾವಾಗ್ಲೂ ಹಿಂಗೆ ಬಂದು ಕುತ್ಕೊಳ್ಳೋದು. ತೋರ್ಸು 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 ಏನ್ ಮಾಡ್ತಾ ಇದೀಯಾ ಅಂತ. ಅಲ್ಲೇನಮ್ಮ ಚಿಪ್ಪಿ,
ನೀನು
ನೀನ್ ಯಾಕೆ ಒತ್ತಲ್ಲ?
ನೀನು ಒತ್ತು.
ನೀನ್ ಒತ್ತು.
ನೀನು
ಬರೀ ಇಂಥದೆಯಾ
ನೀನು ಒತ್ತು.
ನಿನ್ ಜೊತೆ ಮಾತಾಡ್ಲಿಟ್ಟು.
ಒತ್ತು.
ಆಯ್ತಾಯ್ತು, ಒತ್ತು ತಿನ್ಬೇಡ. ನಾನೇ ಒತ್ತಬೇಕಾ? ನೀವು ಒತ್ತಲ್ವಾ? ಯಾಕೆ
ಇಲ್ಲ.
ಯಾಕೆ
ಇಲ್ಲ. ಇದು
ಬಿಡಲ್ಲ, ಚಪಾತಿ ಒತ್ಬೇಕು ಬಿಡಿ. ನೀವು ಒತ್ತಲ್ವಾ ಚಪಾತಿ? ನಾನೇ ಒತ್ಬೇಕಾ? ಒಂದ್ ಸ್ವಲ್ಪ ಎರಡು ನಿಮಿಷ ಮಾಡೋ ಕೆಲ್ಸಕ್ಕೆ ನಾನೇ ಮಾಡ್ತೀನಿ ಪೂರ್ತಿ ಅಂತ ಹೇಳ್ತಾರೆ. ಅಲ್ಲೇನಪ್ಪ? ಅಲ್ಲಿ ಹೇಳಿ, ನಾನು ನಾನ್ ಮಾಡ್ತಾ ಇಲ್ಲ ಚಪಾತಿ, ಅಮ್ಮ ಮಾಡ್ತೈತೆ ಅಂತ.
ನೀನು ಕೂತು.
ನಾನು ಕುಚ್ಚು ಕಾಣಿಸ್ತಿದೀವಾ? ಚಪಾತಿ ಆಯ್ತು, ಇವಾಗ ಪಲ್ಯ ಮಾಡ್ತಾ ಇದಾರೆ ಮೇಡಮ್ ಅವರು. ಅಲ್ಲೇನಮ್ಮ? ನಿಧಾನ, ಕೈ ಸುಟ್ಕೊಬಿಟ್ಟಿ ಆಮೇಲೆ. ಚಪಾತಿ ಮಾಡಿದ್ರಾ?
ಇದು ನಾನು.
ಏನ್ ನೀನು? ಹ್ಮ್
ಇದು ನಾನು.
ನೀನ್ ಮಾಡ್ಬೇಕಾ? ನಿಧಾನ, ಸುಟ್ಬಿಡುತ್ತೆ. ಅವಳೇ ಮಾಡ್ಬೇಕಂತೆ.
ಸುತ್ತ ಇದು.
ಹ್ಮ್ ಅದಕ್ಕೆ ಹೇಳಿದ್ದು ಸುಟ್ಟೈತೆ ಅಂತ.
ನೀನು.
ನಾನು ಮಾಡ್ತೇನೆ. ಚಪಾತಿ ಮತ್ತೆ ಪಲ್ಯ ರೆಡಿ ಆಯಿತು. ಇದು ಚಿಟ್ಟಿಗೆ ಚಿಕ್ಕ ಚಿಕ್ಕ ಚಪಾತಿ ಚಿಟ್ಟಿಗೆ. ಅವಳು ಒಂದೇ ಮಾಡಿದ್ದು, ಜಾಸ್ತಿ ಮಾಡೋಕ್ಕಾಗಿಲ್ಲ ಅವಳಿಗೆ. ಸೊ ಅದು ಇದು ಚಿಟ್ಟಿಗೆ, ಇದು ನನಗೆ ಬೆಂಡೆಕಾಯಿ ಪಲ್ಯ.
ಹ್ಮ್.
ಚಪಾತಿ ರೆಡಿ ತೋರಿಸಿ. ಯಾರು ಮಾಡಿದ್ದು ಚಪಾತಿ?
ನೀನೆ.
ನೀವು.
ನೀವು.
ನೀವು ಒಂದು ಮಾಡಿದ್ರಲ್ಲ ಚಪಾತಿನ?
ನೀನು.
ಏಯ್ ನೀನು ಮಾಡ್ದ ಕಣಲೋ. ಹ್ಮ್ ಅಲ್ಲಿ ಹೆಂಗೈತಪ್ಪ?
ನೀನು. ಹ್ಮ್.
ಹೆಂಗೈತಪ್ಪ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಬಂಗಾರ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye bye
bye.
bye bye.
ನೀನು ನೀನು ಪಾಪ ತೋರ್ಸು.
ಪಾಪ ತೋರಿಸ್ಬೇಕು.